ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿ ಧ್ರುವಾನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಇಂದ್ರನಿಗೂ ಗರುಡನಿಗೂ ಸಖ್ಯವಾದುದು, ಇಂದ್ರನು ಗರುಡನಿಗೆ ವರಗಳನ್ನು ಕೊಟ್ಟುದು, ವಿನತೆಯ ದಾಸ್ಯ ವಿಮೋಚನೆ, ಸರ್ಪಗಳಿಗೆ ಎರಡು ನಾಲಿಗೆಗಳುಂಟಾದುದು ಎಂಬ 34ನೆಯ ಅಧ್ಯಾಯಕ್ಕೆ ಸ್ವಾಗತ. ದೇವೇಂದ್ರನು ಹೀಗೆಂದು ಹೇಳಲು, ಅಂದರೆ ಪಕ್ಷಿರಾಜನಾದ ಗರುಡನ ಬಲವನ್ನು ಕಂಡು ಆತನೊಡನೆ ಸಖ್ಯವನ್ನು ಬೆಳೆಸಬೇಕೆಂದು ದೇವೇಂದ್ರನು ಹೇಳಿದಾಗ ಗರುಡನು ಅವನಿಗೆ ಪ್ರತ್ಯುತ್ತರವಾಗಿ, ಓ ದೇವರಾಜ, ನಿನ್ನ ಕೋರಿಕೆಯಂತೆ ನನ್ನೊಡನೆ ನಿನಗೆ ಸಖ್ಯವಿರಲಿ. ನನ್ನ ಬಲವೆಷ್ಟೆಂಬುದನ್ನು ನೀನು ತಿಳಿಯಬೇಕೆಂದು ಕೇಳಿದೆಯಲ್ಲವೇ? ನನ್ನ ಬಲವೇನೋ ಮಹತ್ತಾದುದು, ಎಂಥವರಿಗೂ ಸಹಿಸಲ ಸಾಧ್ಯವಾದುದು. ಆದರೆ ತಮ್ಮ ಬಲವನ್ನು ತಾವೇ ಹೇಳಿಕೊಳ್ಳುವುದು ಸಜ್ಜನರ ನಡತೆಯಲ್ಲ. ಅದರಲ್ಲಿಯೂ ಏನೂ ಕಾರಣವಿಲ್ಲದೆ ತಮ್ಮನ್ನು ತಾವು ಹೊಗಳಿಕೊಳ್ಳುವವರು ನಿಂದೆಗೆ ಪಾತ್ರರಾಗುವರು. ಆದರೆ ಮತ್ತೊಬ್ಬರು ಕೇಳಿದಾಗ ಅವುಗಳನ್ನು ತಿಳಿಸಿದರು ಅದು ಹೆಚ್ಚೇನು ಅಷ್ಟೇನು ದೋಷವೆನಿಸುವುದಿಲ್ಲ. ತಾನಾಗಿಯೇ ಆತ್ಮಗುಣಗಳನ್ನು ಮಾತ್ರ ಹೇಳಿಕೊಳ್ಳಬಾರದು. ಈಗ ನೀನು ನನಗೆ ಆಪ್ತನಾದುದರಿಂದಲೂ ನೀನಾಗಿ ಕೇಳುವುದರಿಂದಲೂ ಹೇಳುವೆನು. ನಿಷ್ಕಾರಣವಾಗಿ ಆತ್ಮಸ್ತುತಿಯನ್ನು ಮಾಡಿಕೊಳ್ಳಲೇಬಾರದು. ಓ ದೇವೇಂದ್ರ, ಪರ್ವತಾರಣ್ಯಗಳಿಂದಲೂ ಸಮುದ್ರ ಜಲದಿಂದಲೂ ಕೂಡಿದ ಈ ಭೂಮಿಯನ್ನು ಅದರೊಡನೆ ನಿನ್ನನ್ನು ಸೇರಿಸಿ ನಾನು ನನ್ನ ಒಂದೇ ರೆಕ್ಕೆಯಿಂದ ಎತ್ತಿಕೊಂಡು ಹೋಗಬಲ್ಲೆನು. ಅಥವಾ ಸ್ಥಾವರ ಜಂಗಮಾತ್ಮಕವಾದ ಈ ಪ್ರಪಂಚವನ್ನೆಲ್ಲ ಒಂದೇ ಉಂಡೆಯಾಗಿ ಮಾಡಿ ನಿರಾಯಾಸವಾಗಿ ನಾನು ಸಾಗಿಸಬಲ್ಲೆನು. ಇದೇ ನನ್ನ ಮಹತ್ತಾದ ಬಲವೆಂದು ತಿಳಿ ಎಂದನು. ಇದನ್ನು ಕೇಳಿ ದೇವೇಂದ್ರನು ವೀರನಾದ ಆ ಗರುತ್ಮಂತನನ್ನು ನೋಡಿ, ಓ ಮಹಾತ್ಮ, ನಿನ್ನಲ್ಲಿ ಇವೆಲ್ಲವೂ ಸಂಭಾವ್ಯವೆಂದೇ ಎಣಿಸುವೆನು. ಇನ್ನು ನಿನಗೆ ನನ್ನೊಡನೆ ಉತ್ತಮವಾದ ಸ್ನೇಹವಿರಲಿ. ಈಗ ನಿನ್ನ ಸ್ವಂತಕ್ಕೆ ಈ ಅಮೃತದಿಂದೇನು ಪ್ರಯೋಜನವಿಲ್ಲದಿದ್ದರೆ ಅದನ್ನು ನಮಗೆ ಹಿಂತಿರುಗಿ ಕೊಟ್ಟು ಬಿಡು. ಏಕೆಂದರೆ ನಿನ್ನ ಪ್ರಯೋಜನಕ್ಕಲ್ಲದೆ ನೀನು ಬೇರೆಯವರಿಗೆ ಅದನ್ನು ಕೊಡುವುದಾದರೆ ಆಮೇಲೆ ಅವರೇ ನಿನ್ನನ್ನು ಪೀಡಿಸುವರು ಎಂದನು. ಅದಕ್ಕೆ ಆ ಗರುಡನು, ದೇವರಾಜ, ಹಾಗಲ್ಲ, ನಾನೊಂದು ಅವಶ್ಯ ಕಾರಣಕ್ಕಾಗಿ ಈ ಅಮೃತವನ್ನು ತೆಗೆದುಕೊಂಡು ಹೋಗುತ್ತಿರುವೆನು. ಆದರೆ ಇದನ್ನು ನಾನು ಬೇರೊಬ್ಬರು ಕುಡಿಯುವುದಕ್ಕೆ ಮಾತ್ರ ಅವಕಾಶ ಕೊಡಲಾರೆನು. ಈಗಲೂ ಅದಕ್ಕೆ ನಾನೊಂದು ಉಪಾಯವನ್ನು ಹೇಳಿಕೊಡುವೆನು, ಅದರಂತೆ ನಡೆಸು. ನಾನು ಇದನ್ನು ಎತ್ತಿಕೊಂಡು ಹೋಗಿ ಎಲ್ಲಿಡುವೆನೋ ಅಲ್ಲಿಗೆ ನೀನು ನನ್ನನ್ನು ಹಿಂಬಾಲಿಸಿ ಬಂದು ನಾನು ಈ ಅಮೃತ ಕಲಶವನ್ನು ಕೆಳಗೆ ಇಟ್ಟ ಕೂಡಲೇ ನೀನು ಅದನ್ನು ಎತ್ತಿಕೊಂಡು ಹೊರಟು ಹೋಗು ಎಂದನು. ಅದಕ್ಕೆ ಆ ಇಂದ್ರನು, ಓ ಪಕ್ಷಿರಾಜ, ನಿನ್ನ ಮಾತಿಗೆ ನಾನು ಬಹಳ ಸಂತೋಷಗೊಂಡೆನು. ನಿನಗೆ ಬೇಕಾದ ವರವನ್ನು ಕೇಳು, ಕೊಡುವೆನು ಎಂದನು. ಆಗ ಗರುಡನು ಕದ್ರುವಿನ ಮಕ್ಕಳಾದ ನಾಗರು ಮಾಡಿದ ಮೋಸವನ್ನು, ಅದರಿಂದ ತನ್ನ ತಾಯಿಗೆ ಉಂಟಾದ ದಾಸ್ಯವನ್ನು ನೆನೆಸಿಕೊಂಡು, ದೇವೇಂದ್ರ, ನಾನು ಸರ್ವಸಮರ್ಥನಾಗಿದ್ದರೂ ಈಗ ನಿನ್ನಲ್ಲಿ ಒಂದು ವಿಷಯವನ್ನು ಕೇಳಿಕೊಳ್ಳುವೆನು. ನನ್ನ ವೈರಿಗಳಾದ ಸರ್ಪಗಳೇ ನನಗೆ ಆಹಾರವಾಗಬೇಕು ಎಂದನು. ಅದಕ್ಕೆ ಆ ಇಂದ್ರನು ಹಾಗೆಯೇ ಆಗಲೆಂದು ಗರುಡನಿಗೆ ಹೇಳಿ ನೆಟ್ಟಗೆ ಮಹಾಯೋಗೇಶ್ವರನಾದ ವಿಷ್ಣುವಿನಲ್ಲಿ ಹೋಗಿ ಗರುಡನು ಅಮೃತವನ್ನು ತರುವುದಕ್ಕಾಗಿ ತನಗೆ ಹೇಳಿದ ಉಪಾಯವನ್ನು ವಿಷ್ಣುವಿನಲ್ಲಿ ತಿಳಿಸಿದನು. ವಿಷ್ಣುವು ಅದಕ್ಕೆ ಸಮ್ಮತಿಸಲು ಅಲ್ಲಿಂದ ಹಿಂತಿರುಗಿ ಬಂದು ದೇವೇಂದ್ರನು, ಓ ವೈನತೇಯ, ನೀನು ಈ ಅಮೃತವನ್ನು ಎತ್ತಿಕೊಂಡು ಹೋಗು. ನೀನು ಇದನ್ನು ಇಟ್ಟ ಸ್ಥಳದಿಂದ ಒಡನೆಯೇ ನಾನು ಅಪಹರಿಸಿಕೊಂಡು ಬಂದು ಬಿಡುವೆನು ಎಂದನು. ಆಮೇಲೆ ಗರುಡನು ಅತಿ ವೇಗದಿಂದ ತಾಯಿಯ ಬಳಿಗೆ ಬಂದು, ಅಮ್ಮ, ದೇವಲೋಕದಿಂದ ಅಮೃತವನ್ನು ತಂದಿರುವೆನು, ಮುಂದಿನ ಆಜ್ಞೆಯೇನು ಎಂದನು. ಅದಕ್ಕೆ ಆ ವಿನತೆಯು, ವತ್ಸ, ನಿನ್ನ ಸಾಹಸಕ್ಕಾಗಿ ನಾನು ಮೆಚ್ಚಿದೆನು. ನಿನಗೆ ಮುಪ್ಪು ಸಾವು ಎರಡೂ ಇಲ್ಲದಿರಲಿ. ನೀನು ಯಾವಾಗಲೂ ದೇವತೆಗಳಿಗೆ ಹಿತಕರನಾಗಿರು ಎಂದಳು. ಆಮೇಲೆ ಗರುಡನು ಸಂತೋಷದಿಂದ ಸರ್ಪಗಳಿದ್ದ ಸ್ಥಳಕ್ಕೆ ಬಂದು, ಓ ಸರ್ಪಗಳಿರ, ನೀವು ಕೋರಿದಂತೆ ಅಮೃತವನ್ನು ತಂದಿರುವೆನು. ಇದನ್ನು ದರ್ಬೆಗಳು ಬೆಳೆದಿರತಕ್ಕ ಶುದ್ಧ ಸ್ಥಳದಲ್ಲಿ ಇಡುವೆನು. ನೀವು ಹೋಗಿ ಬೇಗನೆ ಸ್ನಾನ ಮಾಡಿ ಮಂಗಳ ಕಾರ್ಯಗಳನ್ನು ಮುಗಿಸಿಕೊಂಡು ಆಮೇಲೆ ಇದನ್ನು ಭುಜಿಸಿರಿ. ನಿಮ್ಮ ಇಷ್ಟದಂತೆ ನಾನು ಅಮೃತವನ್ನು ತಂದುದಾಯಿತು. ಈ ನಿಮಿಷವು ಮೊದಲು ನನ್ನ ತಾಯಿಗೆ ದಾಸ್ಯ ವಿಮೋಚನೆಯಾಗಬೇಕು ಎಂದನು. ಆಗ ಸರ್ಪಗಳು, ಸರಿ, ಅದಕ್ಕೆ ತಡೆಯೇನಿದೆ, ನಿನ್ನ ತಾಯಿಯು ಇನ್ನು ಮೇಲೆ ದಾಸಿಯಲ್ಲ ಎಂದು ಹೇಳಿ ಸ್ನಾನಕ್ಕಾಗಿ ಹೊರಟು ಹೋದವು. ಈ ಅವಕಾಶವನ್ನೇ ಕಾಯುತ್ತಿದ್ದ ದೇವೇಂದ್ರನು ಆ ಅಮೃತವನ್ನೆತ್ತಿಕೊಂಡು ಸ್ವರ್ಗಕ್ಕೆ ಹೊರಟು ಹೋದನು. ಆಮೇಲೆ ಸರ್ಪಗಳೆಲ್ಲ ತಮ್ಮ ಸ್ನಾನ ಜಪಾದಿಗಳನ್ನು ತೀರಿಸಿಕೊಂಡು ಮಂಗಳ ಕಾರ್ಯಗಳನ್ನೆಲ್ಲ ಮುಗಿಸಿ ತಮಗೆ ಅಮೃತವು ಸಿಕ್ಕುವುದೆಂಬ ಉತ್ಸಾಹದಿಂದ ನಾನು ಮುಂದು ತಾನು ಮುಂದು ಎಂದು ಮೇಲೆ ಬಿದ್ದು ಗರುಡನು ಅಮೃತವನ್ನಿಟ್ಟ ಸ್ಥಳಕ್ಕೆ ಬಂದವು. ಆದರೇನು, ಅಮೃತವು ಕಾಣಿಸಲಿಲ್ಲ. ಅವು ವಿನತೆಗೆ ಮಾಡಿದ ಮೋಸಕ್ಕೆ ಪ್ರತೀಕಾರವು ತಮಗೂ ಆಯಿತೆಂದು ಮನಸ್ಸಿನಲ್ಲಿಯೇ ಕೊರಗುತ್ತಾ ಆ ಅಮೃತವನ್ನಿಟ್ಟ ಸ್ಥಳದಲ್ಲಿ ಸುತ್ತಿ ಸುತ್ತಿ ಹುಡುಕಿದವು. ಅಲ್ಲಿ ಅಮೃತವೇನಾದರೂ ಚೆಲ್ಲಿರಬಹುದೆಂಬ ಆಸೆಯಿಂದ ಅಮೃತವನ್ನಿಟ್ಟ ಸ್ಥಳದಲ್ಲಿದ್ದ ದರ್ಬೆಗಳನ್ನೆಲ್ಲ ನೆಕ್ಕಿ ನೆಕ್ಕಿ ನೋಡಲಾರಂಭಿಸಿದವು. ಹೀಗೆ ಆತುರದಿಂದ ನೆಕ್ಕಿದ ಆ ಸರ್ಪಗಳಿಗೆಲ್ಲ ತೀಕ್ಷ್ಣವಾದ ದರ್ಬೆಗಳಿಂದ ನಾಲಿಗೆಗಳು ಎರಡಾಗಿ ಸೀಳಿ ಹೋದವು.
ಎಲೈ ಮಹರ್ಷಿಗಳೇ, ಅದು ಮೊದಲು ಅಮೃತ ಸ್ಪರ್ಶದಿಂದ ದರ್ಭೆಗಳಿಗೆಲ್ಲ ವಿಶೇಷ ಪವಿತ್ರತೆಯುಂಟಾಯಿತು. ಅದು ಮೊದಲು ಸರ್ಪಗಳಿಗೂ ಎರಡು ನಾಲಿಗೆಗಳಾದವು. ಆಮೇಲೆ ಸರ್ಪಗಳೆಲ್ಲವೂ ತಾವು ಮೋಸ ಹೋದುದಕ್ಕಾಗಿ ವ್ಯಸನ ಪಡುತ್ತಾ ಗರುಡನ ಶಕ್ತಿಗೆ ಹೆದರಿ ತಾವು ಕೊಟ್ಟ ಮಾತಿಗೆ ತಪ್ಪಲಾರದೆ ವಿನತೆಯನ್ನು ದಾಸ್ಯದಿಂದ ಕಳುಹಿಸಿಬಿಟ್ಟವು. ಓ ಮಹರ್ಷಿ, ಹೀಗೆ ಗರುಡನಿಂದ ತರಲ್ಪಟ್ಟ ಅಮೃತವು ತಿರುಗಿ ದೇವೇಂದ್ರನಿಂದ ಅಪಹರಿಸಲ್ಪಟ್ಟಿತು. ಸರ್ಪಗಳಿಗೂ ದ್ವಿಜಿಹ್ವೆ ಅಂದರೆ ಎರಡು ನಾಲಿಗೆಗಳು ಉಂಟಾದವು. ಆಮೇಲೆ ಗರುಡನು ತನ್ನ ತಾಯಿಯೊಡನೆ ಸಂತೋಷದಿಂದ ಹೊರಟು ಅರಣ್ಯದಲ್ಲಿ ಯಥೇಚ್ಛವಾಗಿ ಸಂಚರಿಸುತ್ತಾ ಸಮಸ್ತ ಪಕ್ಷಿಜಾತಿಗಳಿಂದಲೂ ಗೌರವಿಸಲ್ಪಟ್ಟು ಸರ್ಪ ಭಕ್ಷಕನಾಗಿ ಸಂತೋಷದಿಂದ ಇರುತ್ತಿದ್ದನು. ಓ ಮಹರ್ಷಿಗಳಿರ, ಗರುಡನು ಅಮೃತವನ್ನು ತಂದ ಈ ಕಥೆಯನ್ನು ಯಾವ ಮನುಷ್ಯನು ಬ್ರಾಹ್ಮಣ ಸಭೆಯಲ್ಲಿ ಪಠಿಸುವನು ಮತ್ತು ಯಾವನು ಅವರಿಂದ ಕೇಳುವನು, ಅವನು ಸಮಸ್ತ ಪುಣ್ಯಗಳಿಗೂ ಭಾಗಿಯಾಗಿ ದೇಹಾವಸಾನದಲ್ಲಿ ಇಂದ್ರಲೋಕವನ್ನು ಹೊಂದುವನು. ಇದು 34ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.